ಆತ್ಮೀಯರೇ, ಚಿಕ್ಕುಬುಕ್ಕು ಚಿಲ್ಡ್ರನ್ ಚಾನಲ್ಗೆ ಸ್ವಾಗತ. ಮನೆಯ ಹಿತ್ತಲಲ್ಲಿ ಇತ್ತು ಚಂದದೊಂದು ಬಳ್ಳಿ, ಹಾರಿ ಬಂದು ಚಿಟ್ಟೆಯೊಂದು ಮೊಟ್ಟೆಯನ್ನು ಇಟ್ಟಿತು. ಮನೆಯ ಹಿತ್ತಲಲ್ಲಿ ಇತ್ತು ಚಂದದೊಂದು ಬಳ್ಳಿ, ಹಾರಿ ಬಂದು ಚಿಟ್ಟೆಯೊಂದು ಮೊಟ್ಟೆಯನ್ನು ಇಟ್ಟಿತು. ಕೆಲವು ದಿನವು ಕಳೆದ ಮೇಲೆ ಮೊಟ್ಟೆಯಲ್ಲಿ ತೂತು ಕೊರೆದು ಪುಟ್ಟದೊಂದು ಹುಳುವು ತಾನು ಹೊರಗೆ ಬಂದಿತು. ಕೆಲವು ದಿನವು ಕಳೆದ ಮೇಲೆ ಮೊಟ್ಟೆಯಲ್ಲಿ ತೂತು ಕೊರೆದು ಪುಟ್ಟದೊಂದು ಹುಳುವು ತಾನು ಹೊರಗೆ ಬಂದಿತು. ಹೊರಗೆ ಬಂದ ಪುಟ್ಟ ಹುಳುವು ಸುತ್ತಮುತ್ತ ಎಲ್ಲ ನೋಡಿ ತನ್ನ ಮೊಟ್ಟೆ ಚಿಪ್ಪನೆಲ್ಲ ತಾನೇ ತಿಂದಿತು. ಹೊರಗೆ ಬಂದ ಪುಟ್ಟ ಹುಳುವು ಸುತ್ತಮುತ್ತ ಎಲ್ಲ ನೋಡಿ ತನ್ನ ಮೊಟ್ಟೆ ಚಿಪ್ಪನೆಲ್ಲ ತಾನೇ ತಿಂದಿತು. ಹಸಿವೆ ಇನ್ನು ಹಿಂಗಲಿಲ್ಲ, ಹೊಟ್ಟೆ ಹಸಿವು ತಾಳಲಿಲ್ಲ, ಅಲ್ಲೇ ಇದ್ದ ಚಿಗುರು ಎಲೆಯ ತಿನ್ನತೊಡಗಿತು. ಹಸಿವೆ ಇನ್ನು ಇಂಗಲಿಲ್ಲ, ಹೊಟ್ಟೆ ಹಸಿವು ತಾಳಲಿಲ್ಲ, ಅಲ್ಲೇ ಇದ್ದ ಚಿಗುರು ಎಲೆಯ ತಿನ್ನತೊಡಗಿತು. ತಿಂದು ತಿಂದು ದೇಹ ಕೊಬ್ಬಿ ಪೊರೆಯ ತಾನು ಕಳಚಿ ಉಬ್ಬಿ, ಪುಟ್ಟಗಿದ್ದ ಸಣ್ಣ ಹುಳುವು ದೊಡ್ಡದಾಯಿತು. ತಿಂದು ತಿಂದು ದೇಹ ಕೊಬ್ಬಿ ಪೊರೆಯ ತಾನು ಕಳಚಿ ಉಬ್ಬಿ, ಪುಟ್ಟಗಿದ್ದ ಸಣ್ಣ ಹುಳುವು ದೊಡ್ಡದಾಯಿತು. ಹೊಟ್ಟೆ ಈಗ ತುಂಬಿತಲ್ಲ, ಇನ್ನು ಹೆಚ್ಚು ತಿನ್ನಲೊಲ್ಲ, ದೊಡ್ಡದಾಗಿ ಆಕಳಿಸಿ ಮೈಯ ಎಳೆಯಿತು. ಹೊಟ್ಟೆ ಈಗ ತುಂಬಿತಲ್ಲ, ಇನ್ನು ಹೆಚ್ಚು ತಿನ್ನಲೊಲ್ಲ, ದೊಡ್ಡದಾಗಿ ಆಕಳಿಸಿ ಮೈಯ ಎಳೆಯಿತು. ವೇಷ ಮರೆಸೋ ಹೊತ್ತಿನಲ್ಲಿ ಯಾರಿಗೂ ತಾ ಕಾಣದಿರಲಿ ಎಂದು ತನ್ನ ಸುತ್ತಲೊಂದು ಚೀಲವನ್ನು ಹೊಲೆಯಿತು. ವೇಷ ಮರೆಸೋ ಹೊತ್ತಿನಲ್ಲಿ ಯಾರಿಗೂ ತಾ ಕಾಣದಿರಲಿ ಎಂದು ತನ್ನ ಸುತ್ತಲೊಂದು ಚೀಲವನ್ನು ಹೊಲೆಯಿತು. ಹೊಲಿದ ಚೀಲದೊಳಗೆ ಸೇರಿ ಯಾರಿಗೂ ತಾ ಕಾಣದಂತೆ ಹೊಸತು ವೇಷದ ತಯಾರಿ ಮಾಡತೊಡಗಿತು. ಹೊಲಿದ ಚೀಲದೊಳಗೆ ಸೇರಿ ಯಾರಿಗೂ ತಾ ಕಾಣದಂತೆ ಹೊಸತು ವೇಷದ ತಯಾರಿ ಮಾಡತೊಡಗಿತು. ಹಲವು ಕಾಲ ಕಳೆದು ಹೋಯ್ತು, ರೂಪವೀಗ ಬದಲು ಆಯ್ತು. ಸಮಯ ನೋಡಿ ಚೀಲ ತೆರೆದು ಹೊರಗೆ ಇಣುಕಿತು. ಹಲವು ಕಾಲ ಕಳೆದು ಹೋಯ್ತು, ರೂಪವೀಗ ಬದಲು ಆಯ್ತು. ಸಮಯ ನೋಡಿ ಚೀಲ ತೆರೆದು ಹೊರಗೆ ಇಣುಕಿತು.
ಚೀಲದಿಂದ ಹೊರಗೆ ಬಂದು ರೆಕ್ಕೆಗಳ ಬಿಡಿಸಿಕೊಂಡು ಮೊಟ್ಟೆಯಿಂದ ಹುಟ್ಟಿ ಬಂದ ಪುಟ್ಟ ಹುಳುವು ಚಿಟ್ಟೆಯಾಯಿತು. ಚೀಲದಿಂದ ಹೊರಗೆ ಬಂದು ರೆಕ್ಕೆಗಳ ಬಿಡಿಸಿಕೊಂಡು ಮೊಟ್ಟೆಯಿಂದ ಹುಟ್ಟಿ ಬಂದ ಪುಟ್ಟ ಹುಳುವು ಚಿಟ್ಟೆಯಾಯಿತು. ರೆಕ್ಕೆ ಬಡಿದು ಆಗಸಕ್ಕೆ ತಾ ಹಾರಿ ಹೋಯಿತು. ರೆಕ್ಕೆ ಬಡಿದು ಆಗಸಕ್ಕೆ ತಾ ಹಾರಿ ಹೋಯಿತು.